ಇದು ನಿಮ್ಮ ಚಾನಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವಿಕಲಚೇತನರಿಗೆ ಅನುಕಂಪ ಬೇಡ, ಅವಕಾಶ ಕೊಡಿ, ಮಾನ್ಯ ಜಿಲ್ಲಾಧಿಕಾರಿ ಡಾಕ್ಟರ್ ಸುಶೀಲ್ ಬಿ. ವಿಕಲಚೇತನರ ವಿಶೇಷ ಕುಂದುಕೊರತೆ ಸಭೆ ನಡೆಸಿದ ಜಿಲ್ಲಾಧಿಕಾರಿ, ವಿಕಲಚೇತನರು ಅಸಹಾಯಕರಲ್ಲ, ಸದೃಢರಿಗಿಂತಲೂ ವಿಶಿಷ್ಟ ಸಾಧನೆ ಮಾಡಬಲ್ಲರು, ಅವರಿಗೆ ಬೇಕಿರುವ ಅನುಕಂಪ ಅಲ್ಲ, ಅವಕಾಶ ಎಂದು ಜಿಲ್ಲಾಧಿಕಾರಿ ಡಾಕ್ಟರ್ ಸುಶೀಲ್ ಬಿ ಅವರು ಅಧಿಕಾರಿಗಳಿಗೆ ನಿರ್ದೇಶಿಸಿದರು. ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ವಿಕಲಚೇತನರ ವಿಶೇಷ ಕುಂದುಕೊರತೆಗಳ ಸಭೆ ನಡೆಸಿ ಅವರಿಂದ ಸ್ವೀಕೃತವಾದ ಸಮಸ್ಯೆಗಳಿಗೆ ಸ್ಪಂದಿಸಿ ಅವರು ಮಾತನಾಡಿದರು. ವಿಕಲಚೇತನರ ಅಭಿವೃದ್ಧಿಗೆ ನಗರ ಸ್ಥಳೀಯ ಸಂಸ್ಥೆಗಳು, ಗ್ರಾಮೀಣಾಭಿವೃದ್ಧಿ, ಪಂಚಾಯತ್ ರಾಜ್ ಇಲಾಖೆ 5% ಅನುದಾನವನ್ನು ಕಲ್ಯಾಣ ಕಾರ್ಯಕ್ರಮಗಳಿಗೆ ಮೀಸಲಿರಿಸಬೇಕು. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಡಿ 18 ವರ್ಷ ಪೂರೈಸಿದ ವಿಕಲಚೇತನರಿಗೆ ಜಾಬ್ ಕಾರ್ಡ್ ವಿತರಿಸಬೇಕು ಎಂದು ಸಂಬಂಧಿಸಿದ ಅಧಿಕಾರಿಗಳಿಗೆ ಜಿಲ್ಲಾಧಿಕಾರಿ ಸೂಚಿಸಿದರು. ವಿಕಲಚೇತನರ ವಿಶಿಷ್ಟ ಗುರುತಿನ ಚೀಟಿ UDID ಕಾರ್ಡ್ಗಳಲ್ಲಿ ಸಮಸ್ಯೆಗಳು ಕಂಡುಬಂದರೆ ಆದಷ್ಟು ಬೇಗ ಪರಿಹಾರ ಕಂಡುಕೊಳ್ಳುವಂತೆ ಜಿಲ್ಲಾಧಿಕಾರಿ ಸಂಬಂಧಿಸಿದ ಅಧಿಕಾರಿಗಳಿಗೆ ಸೂಚಿಸಿದರು. ವಿಕಲಚೇತನರಿಗಾಗಿಯೇ ಸರ್ಕಾರ ಅನೇಕ ಸೌಲಭ್ಯ ಒದಗಿಸುತ್ತಿದ್ದು, ಅವರು ಸದ್ಬಳಕೆ ಮಾಡಿಕೊಂಡು ಉತ್ತಮ ಜೀವನ ನಡೆಸಿಕೊಳ್ಳಲು ವಿವಿಧ ಇಲಾಖೆಗಳ ಅಧಿಕಾರಿಗಳು ಸಹಕಾರ ನೀಡಬೇಕು ಎಂದು ಸೂಚಿಸಿದರು. ಮಾನವ ಅಭಿವೃದ್ಧಿ ಯೋಜನೆಗಳು ಹಾಗೂ ಈ ಎಲ್ಲ ಸಾಮಾಜಿಕ ಭದ್ರತೆಯ ಕ್ರಮಗಳ ಜೊತೆಗೆ ವಿವಿಧ ಇಲಾಖೆಗಳ ಸಿಬ್ಬಂದಿ ವರ್ಗದವರು ಹಾಗೂ ಸಾರ್ವಜನಿಕರು ಸಹ ವಿಕಲಚೇತನರೊಡನೆ ಗೌರವದಿಂದ ವರ್ತಿಸಬೇಕು ಎಂದರು. ಸರ್ಕಾರದ ಸಾರಿಗೆ ಬಸ್ಸುಗಳಲ್ಲಿ ವಿಕಲಚೇತನರಿಗೆ ಸೀಟ್ ಕಡ್ಡಾಯ ಮೀಸಲಿಗೆ ಸೂಕ್ತ ವ್ಯವಸ್ಥೆ ಮಾಡಬೇಕು. ಜಿಲ್ಲೆಯ ವಿಕಲಚೇತನರು ವ್ಯವಸ್ಥೆ ಮಾಡಬೇಕು. ಜಿಲ್ಲೆಯ ಪ್ರತಿ ತಾಲೂಕಿನಲ್ಲಿ ಹಾಗೂ ಜಿಲ್ಲಾ ಬಸ್ ನಿಲ್ದಾಣಗಳಲ್ಲಿ ಸ್ನೇಹಿ ಶೌಚಾಲಯ ನಿರ್ಮಿಸಬೇಕು. ಕೃಷಿ ಇಲಾಖೆಯಲ್ಲಿ ವಿಕಲಚೇತನರ ರೈತರಿಗೆ ಮೊದಲ ಆದ್ಯತೆ ನೀಡಬೇಕು ಎಂದು ಜಿಲ್ಲಾಧಿಕಾರಿಯವರಿಗೆ ವಿಕಲಚೇತನರು ಹಲವು ಬೇಡಿಕೆಗಳಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಅಂಗವಿಕಲರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಅಧಿಕಾರಿ ಶರಣಗೌಡ ಪಾಟೀಲ್, ಕರ್ನಾಟಕ ರಾಜ್ಯ ವಿಕಲಚೇತನರ ಹಕ್ಕುಗಳ ಒಕ್ಕೂಟದ ವಿಭಾಗೀಯ ಅಧ್ಯಕ್ಷ ಸಂಗನಗೌಡ ಧನರೆಡ್ಡಿ, ರಾಜು ಕೊಳ್ಳೂರು, ಜಿಲ್ಲಾ ಅಧ್ಯಕ್ಷ ಬಸವರಾಜ್ ಬೈರಮಡ್ಡಿ, ಗ್ರಾಮೀಣ ಪುರವಸತಿ ಕಾರ್ಯಕರ್ತ ವಿಶ್ವನಾಥ್ ರೆಡ್ಡಿ, ಆರ್ ಆರ್ ಅಬ್ಬೆ ತುಮಕೂರು, ನಾಗೇಂದ್ರ ದೂರಿ, ಸುರ್ಪೂರ್ ಬಾಬು ಜಾನೆ, ಶಾಪೂರ್ ರವಿ ಐಕೂರ್ ವಡಗೇರಿ, ಮಾಳಪ್ಪ ಪೂಜಾರಿ, ರಮೇಶ್ ಕೊಡ್ಲೂರು, ನಾಗರಾಜ್ ಶಾಪೂರ್, ಭೀಮರಾಯ್ ಯಾದಗಿರಿ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು ಉಪಸ್ಥಿತರಿದ್ದರು. ಈ ಒಂದು ಸಂದರ್ಭದಲ್ಲಿ ವಿಕಲಚೇತನರ ಅನೇಕ ಅಹವಾಲುಗಳಿಗೆ ಸ್ಪಂದಿಸಿ ಅವರಿಗೆ ಪರಿಹಾರ ಕಂಡುಕೊಳ್ಳುವಂಥ ವಿಚಾರವನ್ನು ವಿಕಲಚೇತನರಿಗೆ ಹೇಳುವ ಮೂಲಕ ಅವರಿಗೆ ಭರವಸೆಯ ಒಂದು ಜಿಲ್ಲಾ ಮಟ್ಟದ ಕುಂದುಕೊರತೆಗಳ ಸಭೆ ಈ ಒಂದು ಯಶಸ್ವಿ ಸಭೆ ಆಯಿತು ಅಂತ ಎಲ್ಲ ವಿಕಲಚೇತನರು ಒಂದು ಸಭೆಯಲ್ಲಿ ಭಾಗವಹಿಸಿದ್ದರು. ಈ ಒಂದು ವರದಿಯನ್ನು ಸಂಗನಗೌಡ ಧನರೆಡ್ಡಿ, ರಾಜ್ಯ ಪ್ರಶಸ್ತಿ ಪುರಸ್ಕೃತರು ಹಾಗೂ ವಿಭಾಗೀಯ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ವಿಕಲಚೇತನರ ಹಕ್ಕುಗಳ ಒಕ್ಕೂಟ, ಇವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ಉಪಯೋಗ ಕಾರ್ಯವನ್ನ ತಾವು ಮಾನ್ಯ ಸರ್ಕಾರಕ್ಕೆ ತಿಳಿಸ್ಕೊಂತ ಮಾನ್ಯ ಮೇಡಮ್ ಅವರು ಕಳಕಳಿಯಿಂದ ಕೇಳ್ಕೊತಾ ಇದ್ದೀವಿ. ಆ ರೈಲ್ವೆ ಪಾಸ್ ಬಗ್ಗೆ ನಮ್ಮ ಸ್ನೇಹಿತರು ಮಾತಾಡಿದ್ರು. ಅದು ರಾಯಚೂರಿಗೆ ಹೋಗುವಂತ ವ್ಯವಸ್ಥೆ ಐತಿ. ಅದನ್ನ ಇಲ್ಲೇ ಒಂದು ಯಾದಗಿರಿ ಮೂಲಕ ಕೊಟ್ಟು ಅದು ಗುಂತ್ಕಲ್ಲಲ್ಲಿ ಎಲ್ಲ ಒಂದು ಪ್ರೊಸೀಜರ್ ಮುಗಿದು ಅದನ್ನ ಪಾಸ್ ಒಂದು ತಿಂಗಳ ಬ್ಯಾಂಕ್ಗಳು ಖಾಸಗಿ ಕಟ್ಟಡದಲ್ಲಿ ಅವು ಏನಪ್ಪಾ ಅಂದ್ರೆ ಎರಡು ಅಂತಸ್ತಲ್ಲಿ ಅದು. ಬಹುಶಃ ಭದ್ರತೆ ದೃಷ್ಟಿಯಿಂದ ಬ್ಯಾಂಕ್ಗಳು ಎರಡು ಅಂತಸ್ತಲ್ಲಿ ಇರ್ಬೋದು. ಅಂದ್ರೆ ಈ ಸರ್ಕಸ್ ನಲ್ಲಿ ನಮ್ಗೆ ಏರಕ್ಕೆ ಬಹಳಷ್ಟು ಕಷ್ಟ ಆಗುತ್ತೆ. ಅಲ್ಲಿ ಕೆಲಸ ಮಾಡಂತ ಇರ್ತಾರೆ ಕೆಲಸ ಮಾಡೋರು, ಅವರನ್ನ ಕೆಳಗಡೆ ಅವ್ರನ್ನ ಇಳಿಸಿ ಇದನ್ನ ಮಾಡಿಕೊಟ್ರೆ ನಮ್ಗೆ ಬಹಳಷ್ಟು ಅನುಕೂಲ ಆಗ್ತದೆ. ಬಹುಶಃ ನಾವು ಅಷ್ಟೇ ಅಲ್ಲ, ನಮ್ಮ ಇಲಾಖೆ ಜೊತೆಗಿರುವಂತ ಹಿರಿಯ ನಾಗರಿಕರು ಮಾಸ್ಟರ್ ಸರ್ಕಲ್ ಸುಮಾರು 75-80 ವರ್ಷ ಇದ್ದವರು ಮೇಲೆ ಹೋಗಲ್ಲ. ಅವರೆಲ್ಲ ಏನ್ ಮಾಡ್ತಾರೆ, ಮೇಲೆ ಬರಮ್ಮ ಸಹಿ ಮಾಡ್ರಿ, ಅದು ಸಹಿ ಮಾಡಿಸ್ಕೊಂಡ್ರೆ ನಿಮ್ಗೆ ಡ್ರಾ ಮಾಡಿಕೊಡ್ತಾರೆ ದುಡ್ಡು. ಆ ವ್ಯವಸ್ಥೆಯನ್ನ ಕೆಳಗಡೆ ಆಗ್ಬೇಕಂತ ದಯವಿಟ್ಟು ಅದೊಂದು ಕೇಳ್ಕೊಳ್ತೇನೆ. ಸಮುದಾಯ ಬಂದೀನಿ, ಅವ್ರು ಯಾಕೆ ಮಾಡ್ಯಾರ ಬೇಕಾದ್ರೆ ನೀವು ಒಂದ್ಸಲ ಚುನಾವಣೆಯಲ್ಲಿ ಬೇರೆ ತರ ನೋಡಿ ಹಿಂಗೆ ಇಳಿಜಾರು ಹ್ಯಾಂಗ್ ಮಾಡಿರಂದ್ರ.
ಬ್ಯಾಂಕ್ 5% ಹೆಂಗೆ ಕೊಡ್ತಾರೆ? ಹಾಂ, ಲಾಸ್ಟಿಂದ BCM ಹಾಸ್ಟೆಲ್ದಾಗ ಎಲ್ಲ ಹಾಸ್ಟೆಲ್ಗಳದಾವ. ಅಲ್ಲಿ ಫಸ್ಟ್ ಆದ್ಯತೆ ಹ್ಯಾಂಡಿಕ್ಯಾಪ್ಗೆ ಆದ್ಯತೆ. ಒಂದು ಹ್ಯಾಂಡಿಕ್ಯಾಪ್ ಸೆಲೆಕ್ಷನ್ ಅಂದ್ರೆ ರೆಕಮೆಂಡ್ ಹಚ್ಚಿದ್ರೆ ಅಷ್ಟೇ ತಗೋತಾರೆ, ರೆಕಮೆಂಡ್ ಹಚ್ಚ ಅಥವಾ ಇಲ್ಲ. ಒಂದು ರೇ ಮತ್ತು ಎಜುಕೇಶನ್ ಅದು ಫೀ ಮತ್ತು ಎಜುಕೇಷನ್ ಫೀಸ್ ರೀ. ಎಜುಕೇಷನ್ ಫೀಸ್ ರೀ ವಿಕಲಚೇತನಿಗೆ ಅಂತ ಇಷ್ಟು 5% ಕಡಿಮೆ, ಅವ ಬಂದ್ರೆ ಇಷ್ಟು ಕಡಿಮೆ. ಡಾಕ್ಯುಮೆಂಟ್ಸ್ ಎಷ್ಟು ಕೊಟ್ಟರು ಅಷ್ಟೇ ತಗೋತಾರೆ, ಫೀಸ್ ಮಾತ್ರ ಕಡಿಮೆ ತಗೊಳಲ್ಲ. ಏನು ಮಾಡ್ಬೇಕು ಅದಕ್ಕೆ? ಹಾಂ.
ಓಕೆ.